ಸಮಸ್ತ ವೀಕ್ಷಕರಿಗೆ ಕರುನಾಡ ಕೃಷಿಕ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸೊಳ್ಳೆ, ನೊಣ, ಹೇನು, ಉಣ್ಣೆ ಇವುಗಳ ನಿವಾರಣೆಗೆ ಮನೆಯಲ್ಲಿಯೇ ಸಿಗುವ ಪದಾರ್ಥಗಳಿಂದ ಲೇಪನ ತಯಾರಿಸಿ ಹಚ್ಚುವುದು ಹೇಗೆ ಎಂದು ತಿಳಿದುಕೊಳ್ಳೋಣ. ಒಂದು ಹಸುವಿಗೆ ಸರಿ ಹೋಗುವ ಲೇಪನದ ಪ್ರಮಾಣವನ್ನು ಹೇಗೆ ತಯಾರಿಸಿಕೊಳ್ಳಬೇಕೆಂದು ನೋಡೋಣ. ಒಂದು ಪಾತ್ರೆಯಲ್ಲಿ ನೂರ ಐವತ್ತು ಎಮ್ ಎಲ್ ಕೊಬ್ಬರಿ ಎಣ್ಣೆ ಹಾಕಿ ಸ್ಟೌವ್ ಮೇಲೆ ಇಟ್ಟು ಲೋ ಫ್ಲೇಮ್ನಲ್ಲಿ ಉಗುರು ಬೆಚ್ಚಗೆ ಆಗುವವರೆಗೂ ಕಾಯಿಸಬೇಕು. ನಂತರ ಹತ್ತು ಕರ್ಪೂರದ ಹರಳುಗಳನ್ನು ಅದಕ್ಕೆ ಹಾಕಿ ಕರಗಿಸಬೇಕು. ನಂತರ ಮೂವತ್ತೈದು ಗ್ರಾಂನಷ್ಟು ಅರಿಶಿನ ಹಾಕಿ ಸ್ಟವ್ ಆಫ್ ಮಾಡಿ ಮಿಕ್ಸ್ ಮಾಡಬೇಕು. ಇದನ್ನು ತಣ್ಣಗೆ ಆಗುವವರೆಗೂ ಹಾಗೆಯೇ ಬಿಟ್ಟು ನಂತರ ಹಸುವಿನ ಮೈಮೇಲೆ ಸಂಪೂರ್ಣವಾಗಿ ಹಚ್ಚಬೇಕು. ಹೀಗೆ ಮಾಡುವುದರಿಂದ ಸೊಳ್ಳೆ, ನೊಣ, ಹೇನು, ಉಣ್ಣೆ ಇವುಗಳಿಂದ ರಾಸುಗಳಿಗೆ ಸುಮಾರು ಆರು ದಿನಗಳವರೆಗೆ ರಕ್ಷಣೆ ನೀಡಬಹುದು. ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ಉಪಯೋಗಿಸದೆ ಮನೆಯಲ್ಲಿಯೇ ತಯಾರಿಸಿದ ಲೇಪನವನ್ನು ಉಪಯೋಗಿಸುವುದರಿಂದ ಚರ್ಮ ವ್ಯಾಧಿಗಳನ್ನು ಸಹ ನಿವಾರಿಸಬಹುದು. ಈ ಲೇಪನವನ್ನು ಕುರಿ ಮತ್ತು ಮೇಕೆಗಳಿಗೂ ಸಹ ಉಪಯೋಗಿಸಬಹುದು. ಹೀಗೆ ಲೇಪನ ತಯಾರಿಸಿಕೊಳ್ಳಲು ಸ್ವಲ್ಪ ಸಮಯ ಮತ್ತು ತಾಳ್ಮೆ ಇರಬೇಕು. ಇದು ಕಷ್ಟ ಎನಿಸಿದಲ್ಲಿ ಹೊಂಗೆ ಎಣ್ಣೆ ಅಥವಾ ಬೇವಿನ ಎಣ್ಣೆಯನ್ನು ಡೈರೆಕ್ಟಾಗಿ ರಾಸುಗಳ ಮೈ ಮೇಲೆ ಹಚ್ಚಬಹುದು. ನೀವು ಒಮ್ಮೆ ಪ್ರಯತ್ನಿಸಿ ರಿಸಲ್ಟ್ ಬಗ್ಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.